ಸಾಗರದ ಶ್ರೀ ಮಾರಿಕಾಂಬಾ ಜಾತ್ರೆಯಲ್ಲಿ ಸಾಮಾನ್ಯ ಭಕ್ತರಿಂದ ದೇವಿಯ ಹುಂಡಿಗೆ ಸಂದಾಯವಾಗಿರುವ ಹಣ ಎಂಬತ್ತು ಲಕ್ಷ ರೂಪಾಯಿಗಳ ಕಾಣಿಕೆ ಹಣ ಸಂಗ್ರಹ ಸಮಿತಿಯ ಮೂಲಗಳಿಂದ ಮಾಹಿತಿ ದೊರೆಯಿತು. ಭಾನುವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಸುಮಾರು ಎರಡು ನೂರಕ್ಕೂ ಹೆಚ್ಚಿನ ಕಾಣಿಕೆ ಸಮಿತಿಯ ಸೇವಕರು ಕಾಣಿಕೆಯ ಹಣವನ್ನು ಲೆಕ್ಕ ಮಾಡಲು ಆರಂಭಿಸಿ ರಾತ್ರಿ ಎಂಟು ಮೂವತ್ತರವರೆಗೂ ಎಪ್ಪತ್ತೇಳು ಲಕ್ಷಕ್ಕೂ ಹೆಚ್ಚಿನ ಕಾಣಿಕೆ ಹಣದ ಲೆಕ್ಕ ಮಾಡಿ ಸಮಿತಿಗೆ ಒಪ್ಪಿಸಿದ್ದಾರೆ. ಆದರೆ ನೋಟುಗಳ ಎಣಿಕೆ ಮಾತ್ರ ನಡೆದಿದ್ದು, ಚಿಲ್ಲರೆ ಹಣದ ಎಣಿಸುವಿಕೆ ಮಾತ್ರ ಬಾಕಿ ಉಳಿದಿದೆ ಎಂಬ ಮಾಹಿತಿ ಲಭ್ಯವಾಯಿತು. ಕಳೆದ ಜಾತ್ರೆಯಲ್ಲಿ ಜಾತ್ರೆಯ ಕಾಣಿಕೆ ಹಣ ಅರವತ್ತೆಂಟು ಲಕ್ಷ ರೂಪಾಯಿಗಳ ಸಂಗ್ರಹವಾಗಿತ್ತು. ಇದಕ್ಕೂ ಹಿಂದಿನ ಜಾತ್ರೆಯಲ್ಲಿ ನಲವತ್ಮೂರು ಲಕ್ಷ ರೂಪಾಯಿಗಳ ಕಾಣಿಕೆ ಸಂಗ್ರಹವಾಗಿದ್ದು, ನಲವತ್ಮೂರರಿಂದ ಅರವತ್ತೆಂಟಕ್ಕೆ ಏರಿಕೆಯಾಗಿದ್ದು, ಷೇರು ಮಾರುಕಟ್ಟೆಯಂತೆ ಜಿಗಿಯಿತು ಎನ್ನುವಂತಾಗಿದೆ. ಸಾಗರದ ಮಾರಿಕಾಂಬಾ ದೇವಿಯ ಜಾತ್ರೆಯ ಹುಂಡಿ ಹಣ ನಿರಂತರ ಏರುಗತಿಯಲ್ಲಿ ಸಾಗುತ್ತಿದೆ. ಪ್ರಸಕ್ತ ವರ್ಷ ಕಾಣಿಕೆ ಹಣ ಬಹುತೇಕ ಕೋಟಿ ಮೊತ್ತವನ್ನು ಮೀರುತ್ತಿದ್ದು, ಆದರೆ ಜಾತ್ರೆಯ ಮೊದಲನೇ ದಿನವೇ ಶ್ರೀ ಮಾರಿಕಾಂಬೆಯ ತವರು ಮನೆ ಎದುರು ಗದ್ದುಗೆಯಲ್ಲಿ ತಾಯಿ ಮಾರಿಕಾಂಬೆಯನ್ನು ಪ್ರತಿಷ್ಠಾಪಿಸಿದ ಸಂದರ್ಭದಲ್ಲಿ ಆಡಳಿತ ಮತ್ತು ಪೊಲೀಸ್ ಇಲಾಖೆಯ ವಿಪರೀತ ಬಿಗಿ ಹಾಗೂ ಸೂಕ್ತ ವ್ಯವಸ್ಥೆ ಮಾಡುವಲ್ಲಿನ ವಿಫಲತೆಯಿಂದ ಮೊದಲನೇ ದಿನದ ಹೆಚ್ಚು ಹುಂಡಿ ಕಾಣಿಕೆಯ ಸಂಗ್ರಹಕ್ಕೆ ಅಡಚಣೆಯಾಯಿತು. ಇಂತಹ ಆಡಳಿತದ ಗೊಂದಲಗಳ ನಡುವೆಯೂ ಸರದಿ ಸಾಲಿನಲ್ಲಿ ಶ್ರೀ ಮಾರಿಕಾಂಬಾ ದೇವಿಯ ದರ್ಶನಕ್ಕೆ ಆಗಮಿಸಿರುವ ಸಾಮಾನ್ಯ ಭಕ್ತರು ಹಾಕಿರುವ ಕಾಣಿಕೆಯಿಂದ ಎಂಬತ್ತು ಲಕ್ಷ ರೂಪಾಯಿಗಳ ಸಂಗ್ರಹವಾಗಿದೆ ಎನ್ನಲಾಗಿದೆ. ಈ ವರ್ಷ ನಿಜವಾಗಿಯೂ ಸಾಮಾನ್ಯ ಜನರ ಸರದಿ ಸಾಲಿನಲ್ಲಿ ಆಗಮಿಸಿ ದೇವಿ ದರ್ಶನವನ್ನು ಪಡೆದು ಕಾಣಿಕೆ ಹಾಕಿರುವ ಜನಸಾಮಾನ್ಯ ಭಕ್ತರಿಗೆ ಆ ದೇವಿ ಅನುಗ್ರಹ ನೀಡಲಿ ಎಂದು ಜಾತ್ರೆಯಲ್ಲಿ ದುಡಿದ ಕಾಣಿಕೆ ಸಮಿತಿಯ ಪ್ರಮುಖರು ಮಾರಿಕಾಂಬೆಯಲ್ಲಿ ಪ್ರಾರ್ಥಿಸಿಕೊಂಡಿದ್ದಾರೆ. Ravi, nine live news, Sagara.